ಸುಸಜ್ಜಿತವಾದ ಉಪನಾಳ ಸ್ವಿಮ್ಮಿಂಗ್ ಪೂಲ್. ಸ್ವಿಮ್ಮಿಂಗ್ ಒಂದು ಉತ್ತಮ ವ್ಯಾಯಾಮದ ಪ್ರಕಾರ. ಸ್ವಿಮ್ಮಿಂಗ್ ಮಾಡುವುದರಿಂದ ಧೈರ್ಯ, ಸಾಹಸದ ಪ್ರವೃತ್ತಿ ಬೆಳೆಯುತ್ತದೆ. ಎರಡು ಮೂರು ದಶಕಗಳ ಹಿಂದೆ ಸಾಕಷ್ಟು ಮಳೆಯಾಗುತ್ತಿತ್ತು. ಆಗಿನ್ನೂ ಕೊಳವೆ ಬಾವಿಗಳ ಪರಿಚಯ ಆಗಿರಲಿಲ್ಲ. ಕೆರೆ, ಬಾವಿ, ಹಳ್ಳಗಳೇ ನೀರಿನ ಮೂಲಾಧಾರವಾಗಿದ್ದವು. ಹೀಗಾಗಿ ಈಜು ಕಲಿಯುವವರು ಬಾವಿ, ಕೆರೆ, ಹಳ್ಳಗಳನ್ನೇ ಆಶ್ರಯಿಸಬೇಕಾಗಿತ್ತು. ಆದರೆ ಬೋರ್ವೆಲ್ ಬಂದ ನಂತರ ನೀರಿನ ಮೇಲಿನ ನೀರಿನ ಮೂಲಗಳು ಮಾಯವಾಗಿ ಬಿಟ್ಟವು. ಇದೀಗ ಏನಿದ್ದರೂ ಬೋರ್ವೆಲ್ ನೀರೇ ಗತಿ. ಹೀಗಾಗಿ ಮಕ್ಕಳಿಗೆ ಈಜು ಕಲಿಯಲು ಅವಕಾಶ ಇಲ್ಲದ ಪರಿಸ್ಥಿತಿ ನಿರ್ಮಾಣವಾಗಿತ್ತು. ಇದೀಗ ಸ್ವಿಮ್ಮಿಂಗ್ ಪೂಲ್ಗಳು ಈ ಕೊರತೆಯನ್ನು ನೀಗಿಸಿವೆ. ಇಂಥ ಸ್ವಿಮ್ಮಿಂಗ್ ಪೂಲ್ಗಳಲ್ಲಿ ಗದಗ ಜಿಲ್ಲೆ ಲಕ್ಷ್ಮೇಶ್ವರದ ಉಪನಾಳ್ ಸ್ವಿಮ್ಮಿಂಗ್ ಪೂಲ್ ಎಲ್ಲ ರೀತಿಯಿಂದ ಸುಸಜ್ಜಿತವಾಗಿದೆ. ಐದಾರು ತಿಂಗಳ ಹಿಂದೆ ಉದ್ಘಾಟನೆಗೊಂಡ ಈ ಈಜುಗೊಳದಲ್ಲಿ ಮಕ್ಕಳಿಗೆ ಪ್ರತ್ಯೇಕ ಈಜುಕೊಳ ಇದ್ದು, ಅದಕ್ಕೆ ಬೇಬಿ ಸ್ವಿಮ್ಮಿಂಗ್ ಪೂಲ್ ಎಂದು ನಾಮಕರಣ ಮಾಡಲಾಗಿದೆ. ಇದು ಇಪ್ಪತ್ತು ಅಡಿ ಉದ್ದ, ಹತ್ತು ಅಡಿ ಅಗಲ ಇದ್ದು, ಮೂರುವರೆ ಆಳ ಅಡಿ ಇದೆ. ಇಲ್ಲಿ ಚಿಕ್ಕ ಚಿಕ್ಕ ಮಕ್ಕಳು ಯಾವುದೇ ಭಯ ಇಲ್ಲದೆ ಈಜು ಕಲಿಯಬಹುದಾಗಿದೆ. ಇನ್ನು ಅರವತ್ತು ಅಡಿ ಉದ್ದ, ನಲವತ್ತು ಅಡಿ ಅಗಲ ಮತ್ತು ಐದು ಅಡಿ ಆಳದ ಸ್ವಿಮ್ಮಿಂಗ್ ಪೂಲ್ ದೊಡ್ಡವರಿಗಾಗಿ ನಿರ್ಮಿಸಲಾಗಿದೆ. ಎರಡು ಸ್ವಿಮ್ಮಿಂಗ್ ಪೂಲ್ಗಳು ಆರು ಗುಂಟೆ ವಿಶಾಲ ಜಾಗೆಯಲ್ಲಿ ನಿರ್ಮಾಣಗೊಂಡಿದ್ದು ಸುಂದರ ಪರಿಸರದಲ್ಲಿವೆ. ನಮ್ಮ ಸ್ವಿಮ್ಮಿಂಗ್ ಪೂಲ್ನಲ್ಲಿ ಶುದ್ಧೀಕರಣ ಮಷಿನ್ ಅಳವಡಿಸಿದ್ದೇವೆ. ಹೀಗಾಗಿ ನೀರು ಮಲಿನ ಆಗುವುದಿಲ್ಲ. ಪ್ರತಿ ವಾರಕ್ಕೊಮ್ಮೆ ಬೋರ್ನಿಂದ ಹೊಸ ನೀರು ತುಂಬಿಸುತ್ತೇವೆ. ಈಜು ಬಾರದವರು ಮುಳುಗದಂತೆ ವಿಶೇಷ ಸಾಧನಗಳಿವೆ. ಅಲ್ಲದೆ ಮಕ್ಕಳು ಈಜು ಕಲಿಯಲು ಹೆಚ್ಚಿನ ಅನುಕೂಲ ಕಲ್ಪಿಸಿದ್ದೇವೆ ಎಂದು ಈಜುಕೊಳದ ಮಾಲೀಕ ಮಹೇಶ್ ಉಪನಾಳ ಹೇಳುತ್ತಾರೆ. ಸದ್ಯ ಬೇಸಿಗೆ ಇರುವುದರಿಂದ ದಿನಾಲೂ ಎಪ್ಪತ್ತೈದಕ್ಕೂ ಹೆಚ್ಚಿನ ಸಂಖ್ಯೆಯಲ್ಲಿ ಮಕ್ಕಳು ಹಾಗೂ ದೊಡ್ಡವರು ಈಜಾಡಲು ಇಲ್ಲಿಗೆ ಬರುತ್ತಿದ್ದಾರೆ. ವರದಿ ನಾಗರಾಜ್ ಹೆಣಗಿ, Prajadwani, Lakshmeshwar.
Shigli road ಉಪನಾಳ ಸ್ವಿಮ್ಮಿಂಗ್ ಪೂಲ್ ಅಂತ ಇದು ಒಂದು ಎಂಟು ಗುಂಟೆ ಜಮೀನೊಳಗಡೆ ನಿರ್ಮಾಣ ಆಗೈತಿ. ಅತ್ಯುತ್ತಮ ಗುಣಮಟ್ಟದ ಸ್ವಿಮ್ಮಿಂಗ್ ಪೂಲ್ ಅಂತಂದು ಹೇಳ್ಬೋದು ಇದನ್ನ. ಏನಪ್ಪಾ ಅಂತಂದ್ರೆ ಇಲ್ಲಿ ಫೆಸಿಲಿಟೀಸ್ ಒಂದು ಏನಂತಂದ್ರೆ, ಮೊದಲನೇದಾಗಿ ಬೇಬಿ ಸ್ವಿಮ್ಮಿಂಗ್ ಪೂಲ್ ಅಂತ ಇದೆ. ಬೇಬಿ ಸ್ವಿಮ್ಮಿಂಗ್ ಪೂಲ್ ಚಿಕ್ಕ ಮಕ್ಕಳು ಒಂದರಿಂದ ಆರು ವರ್ಷದೊಳಗಡೆ ಎಲ್ಲ ಯುವಕರು ಯುವತಿಯರು ಬಂದು ಕೂಡ ಅಲ್ಲಿ ಸ್ನಾನವನ್ನು ಮಾಡಬಹುದಾಗಿದೆ. ಆಮೇಲೆ ಏನಪ್ಪಾ ಅಂತಂದ್ರೆ ನೆಕ್ಸ್ಟ್ ಇನ್ನೊಂದು ಇರೋದು ದೊಡ್ಡ ಸ್ವಿಮ್ಮಿಂಗ್ ಪೂಲ್. ಅದು ಅತಿ ಹೆಚ್ಚು ಆಳನೂ ಇಲ್ಲ, ಅತಿ ಹೆಚ್ಚು ಇದೂ ಇಲ್ಲ, ಮೀಡಿಯಂ ಇದರಲ್ಲಿ ಇದೆ. ಯಾವುದೇ ಥರದಂಥ ಅಪಾಯಕಾರಿ ಇದು ಇಲ್ಲ. ಅತ್ಯಂತ ಗುಣಮಟ್ಟದ ಸ್ವಿಮ್ಮಿಂಗ್ ಪೂಲ್ ಆಗಿದೆ. ಮತ್ತು ಇಲ್ಲಿ ಇನ್ನೊಂದು ಫೆಸಿಲಿಟೀಸ್ ಏನಪ್ಪಾ ಅಂತಂದರೆ, ನಮ್ಮ ಕಡೆ ಫಿಲ್ಟ್ರೇಷನ್ ಅನ್ನೋದು ಇರುತ್ತೆ. ಓಕೆ, ಫಿಲ್ಟ್ರ್ ಫಿಲ್ಟರ್ ಆಗ್ತಾ ಇರುತ್ತೆ ನೀರು. ನಾವು ನೈಟ್ ಫಿಲ್ಟರ್ ಇಟ್ಟು ಹೋಗಿ ಹೋದವಪ್ಪ ಅಂತಂದರೆ ಮಾರ್ನಿಂಗ್ ಅನ್ನೋದ್ರಿಗೆ ಯಾವ ಥರ ನೀರು ಇರುತ್ತೆ ಅದೇ ಥರ ತಿಳಿಯಾಗಿರುತ್ತೆ ನೀರು. ಉತ್ತಮ ಒಂದು ಸ್ವಚ್ಛತೆಯನ್ನು ಕಾಪಾಡ್ಕೊತಾ ಇದ್ದೀವಿ. ಅದಕ್ಕೋಸ್ಕರ ಎಲ್ಲರೂ ಬಂದು ಸಹಕರಿಸಬೇಕಾಗಿ ತಮ್ಮಲ್ಲಿ ವಿನಂತಿ.